ಏನೋ ಒಂಥರ ಪೀಸ್ ಆಗಿ ಲೈಫಲ್ಲಿ ದುಡ್ಡಿಲ್ಲ ಅಂದ್ರೂ ಡ್ರೈವಿಂಗ್ ಮಾಡ್ಬೇಕಾದ್ರೆ ಲೈಫಲ್ಲಿ ಎಲ್ಲ ಮರ್ತ್ಬಿಟ್ಟು ಏನೋ ಒಂಥರ ಪೀಸ್ ಆಗಿರೋಣ ಅನ್ಸುತ್ತೆ. ಅದು ಬೈಕ್ ಆಗ್ಲಿ, ಕಾರ್ ಆಗ್ಲಿ, ಪ್ರತಿಯೊಂದಾಗ್ಲಿ ವೆಹಿಕಲ್ಸ್ ಓಡಿಸ್ಬೇಕಾದ್ರೆ ಮೈಂಡ್ ಹಂಗೆ ಚೇಂಜ್ ಆಗ್ಬಿಡುತ್ತೆ. ಗಾಯ್ಸ್, ಲೋಡ್ ಆಯ್ತು, ಲೋಡ್ ಆಗಿ ತಗೊಂಡು ಹೋಗ್ತಾ ಇದ್ದೀನಿ. ಇಷ್ಟೋ ತನಕ ಪೆಟ್ರೋಲ್ ಖಾಲಿಯಾಗಿ, ಪೆಟ್ರೋಲ್ ಖಾಲಿ ಆಗ್ಬೇಕು, ಮನೆಗೆ ಹೋಗ್ತೀವಿ, ಆ ಥರ ಹೋಗ್ಬೇಕು ಇವತ್ತು. ಹೋಗೋಣ ಬನ್ನಿ.
Acreditar. Mexe, mexe sem parar. Essa energia vai te levar. Chão tremendo, todo mundo a dançar. É o baile que nunca vai acabar.
ಏನೋ ಮಾಡಲು ಹೋಗಿ ಏನೋ ಆಯಿತೆ. ನನ್ನ ಜೀವನದಲ್ಲಿ ಯಾವ ತಳ್ಳಿಲ್ಲ ಅಂತಿಲ್ಲ.
ಫೋನ್ ಮಾಡಿದಾಗ ಎಲ್ಲಿದ್ದೀನಿ ಕರೆಕ್ಟಾಗಿ ಹೇಳ್ಬೇಕು, ಬರ್ತೀನಿ ಇಲ್ಲ ಅಂತ. ಬಸ್ಸಿಗೆ ಗಿಸ್ಸಿಗೆ ಹೋಗ್ತೀವಿ ನಾವು. ನೋಡು, ಇವೆಲ್ಲ ಇದಾವೆ, ತರ್ಬೇಕು ನಾವು.
ಹೊಡೆದ್ಬಿಡ ಬಾರ, ಬಾರ, ಹೊಡೆದ್ಬಿಡ ಬಾರ ಇಲ್ಲಿ.
The bad guy.
Hello, darling.
Guys, ಇನ್ನೊಂದು ತುಂಬಾ ದಿನಗಳ ನಂತರ ವ್ಲಾಗ್ಗೆ ಎಲ್ಲರಿಗೂ welcome ಹೇಳ್ತಾ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲಿ ಅಂದ್ರೆ ಕಡೂರಿಗೆ ಹೋಗ್ತಾ ಇದೀನಿ, ಕಾಯಿ ತರೋಣ ಅಂತ. ಸ್ವಲ್ಪ ಅರ್ಜೆಂಟ್ ಇದೆ ನಮಗೆ, ಕಾಯಿ ಕೊಡೋರು ಸ್ವಲ್ಪ ಅರ್ಜೆಂಟ್ ಅಲ್ಲಿ ಇದ್ದಾರೆ. ಏನೋ ಒಂಥರ ಪೀಸ್ ಆಗಿ ಲೈಫಲ್ಲಿ ದುಡ್ಡಿಲ್ಲ ಅಂದ್ರೂ ಡ್ರೈವಿಂಗ್ ಮಾಡ್ಬೇಕಾದ್ರೆ ಲೈಫಲ್ಲಿ ಎಲ್ಲ ಮರ್ತ್ಬಿಟ್ಟು ಏನೋ ಒಂಥರ ಪೀಸ್ ಆಗಿರೋಣ ಅನ್ಸುತ್ತೆ. ಅದು ಬೈಕ್ ಆಗ್ಲಿ, ಕಾರ್ ಆಗ್ಲಿ, ಪ್ರತಿಯೊಂದಾಗ್ಲಿ ವೆಹಿಕಲ್ಸ್ ಓಡಿಸ್ಬೇಕಾದ್ರೆ ಮೈಂಡ್ ಹಂಗೆ ಚೇಂಜ್ ಆಗ್ಬಿಡುತ್ತೆ. ನನಗೆ ಇತ್ತೀಚೆಗಲ್ಲ, ಒಂದು 2 ಡೇಸ್ ಬ್ಯಾಕು, ಮೊದಲೆಲ್ಲ ಎಕ್ಸ್ಪೀರಿಯನ್ಸ್ ಆಗ್ತಿತ್ತು, ಬಟ್ ಮೊನ್ನೆ ಮಾತ್ರ ಯಾವ ರೇಂಜಿಗೆ ಹೊಡೀತು ಅಂದ್ರೆ, ಲೈಫಲ್ಲಿ ಒಂದೊಂದ್ಸಲಿ ಎಷ್ಟು ಒಬ್ಬೊಬ್ಬರೇ ಆಗ್ಬಿಡ್ತೀವಿ, ಎಷ್ಟು ಬೇಜಾರಾಗುತ್ತೆ ಅಂದ್ರೆ ಹೆಂಗ್ ಅನ್ಸ್ಬಿಡ್ತು ಗೊತ್ತಾ? ಒಂದ್ ಟೈಮಲ್ಲಿ ಎಲ್ಲಾರು ಖುಷಿಯಾಗಿ ಆಟ ಆಡ್ಕೊಂಡು ಸುತ್ತಾಡ್ಕೊಂಡು ಕಾಲೇಜ್ ಟೈಮಲ್ಲಿ ಹೆಂಗೋ ಇರ್ತೀವಿ. ಏಜ್ ಆಗ್ತಾ ಆಗ್ತಾ ಅವ್ರವ್ರ ಕೆಲ್ಸ, ಅವ್ರವ್ರ ಜವಾಬ್ದಾರಿ, ಎಲ್ಲಾರು ಅವ್ರವ್ರ ಕೆಲ್ಸದಲ್ಲಿ ಮುಳುಗ್ಬಿಡ್ತಾರೆ. ಅಂತ ಟೈಮಲ್ಲಿ ಯಾರು ಒಬ್ಬ, ಈಗ ನಾನೇ ಎಕ್ಸ್ಪೀರಿಯನ್ಸ್ ಮಾಡಿ ನಾನೇ ಹೇಳ್ತಾ ಇರೋದು, ಒಬ್ನೇ ಆದೆ ಅಂತ ಅನ್ಸ್ದಾಗ, ಜೊತೆಲಿ ಯಾರು ಇಲ್ಲ, ಏನು ಇಲ್ಲ, ಹುಡುಗರೆಲ್ಲ ಅವ್ರವ್ರು ಬ್ಯುಸಿ ಆಗ್ಬಿಟ್ರು ಅಂತ ಅನ್ಸ್ಕೊಂಡಾಗ ಎಷ್ಟು ಬೇಜಾರಾಗುತ್ತೆ ಗೊತ್ತಾ? ಅದೆಲ್ಲ ಬಿಡಿ ಹೋಗ್ಲಿ. ಇವಾಗ ಡ್ರೈವಿಂಗ್ ಮೂಡಲ್ಲಿ ಇದೀನಿ ಗಾಯ್ಸ್, ಕಡೂರಿಗೆ ಡ್ರೈವಿಂಗ್ ಮೂಡಲ್ಲಿ ಹೆಚ್ಚಾಡ್ಕೊಂಡು ಹೋಗ್ತೇನೆ 800 ಅಲ್ಲಿ. ನೋಡಿ, ಒಳ್ಳೆ ಮಸ್ತಾಗಿ ಡ್ರೈವ್ ಮಾಡ್ಕೊಂಡು 80ಲ್ಲಿ ಹೊಡಿತಾ ಇದೀನಿ, ಸಾಕು. ಇಲ್ಲಾಂದ್ರೆ ಪೆಟ್ರೋಲ್ ತೆಗ್ಗಿಸ್ಕೊಬಿಟ್ರೆ ಆಮೇಲೆ ಕಷ್ಟ ನಂಗೆ. ರೋಡು ಮಸ್ತಾಗಿದೆ, ಮಳೆ ಬಂದಾಗೆಲ್ಲ ಹೋಗ್ಬೇಕಾದ್ರೆ ಒಳ್ಳೆ ಸಖತ್ತಾಗಿರೋದು ಗಾಯ್ಸ್ ಇದು.
ವ್ಲಾಗ್ ಸ್ಟಾರ್ಟ್ ಮಾಡ್ಬೇಕು. ನನಗೆ ವ್ಲಾಗ್ ಅಲ್ಲಿ ಹೆಂಗಾಗಿದೆ ಅಂದ್ರೆ, ವ್ಲಾಗ್ ಯಾಕೆ ಮಾಡ್ತಿಲ್ಲ ಅಂದ್ರೆ ಜನಗಳದ್ದು ಹೆವಿ ಕಣ್ಣು ಗಾಯ್ಸ್, ಅದು ಯಾರ್ಯಾರ್ದು ಅಂತ ಗೊತ್ತಾಗ್ತಿಲ್ಲ. ನಾನು ಏನೇ ಒಂದು ಗಾಡಿದು ರೀಲ್ಸ್ ಮಾಡಕ್ಲೆ ನನಗೆ ಹೆಂಗಾಯ್ತು, ಒದೆ ಬಿದ್ದಾಯ್ತು ಅನ್ಕೊಳ್ಳಿ. ಈಗ ರೀಸೆಂಟ್ ಆಗಿ ನನ್ನ ಗಾಡಿದು ವೀಲ್ ಬೇರಿಂಗ್ ಹೋಯ್ತು, ನಾನು ರೆಡಿ ಮಾಡ್ಸ್ಕೊಂಬಂದೆ ಅಂತ ನಿಮಗೆ ನಾನು ವ್ಲಾಗಲ್ಲಿ ನಾನು ತೋರಿಸಿದ್ದೀನಿ. ರೆಡಿ ಆಯ್ತು, ಗಾಡಿ ಚೆನ್ನಾಗಿ ಓಡ್ತಿದೆ, ಪಿಕಪ್ ಪ್ರಾಬ್ಲಮ್ ಸಾಲ್ವ್ ಆಯ್ತು ಅಂತ. ಅದೆಲ್ಲ ಆದ್ಮೇಲೆ ಸಕಲೇಶ್ಪುರ ರೈಡ್ ಹೋಗ್ಬೇಕಾದ್ರೆ ಅದು ವ್ಲಾಗ್ ಹಾಕೀನಿ. ಆ ವ್ಲಾಗ್ ಮಾಡ್ಬೇಕಾದ್ರೆ ಇನ್ಸ್ಟಾಗ್ರಾಮ್ ಅಲ್ಲಿ ಒಂದೆರಡು ರೀಲ್ಸ್ ಮಾಡಿ ಹಾಕಿದ್ದೆ ಸಕಲೇಶ್ಪುರ ರೈಡು ಅಂತ. ಅದಾಗಿ ನೆಕ್ಸ್ಟ್ ಡೇ ಅಷ್ಟೇ ಮತ್ತೆ ವೀಲ್ ಬೇರಿಂಗ್ ಡಮಾಲ್. ಯಾವ ರೇಂಜ್ ಕಣ್ಣು ಬೀಳ್ತದೆ ಜನಗಳದ್ದು ಅಂತ ನಂಗೆ ಅರ್ಥ ಆಗ್ತಿಲ್ಲ. ಅದಕ್ಕೆ ವ್ಲಾಗ್ ಮಾಡ್ದಾಗ ಏನಾರು ಒಂದು ಆಗುತ್ತೆ. ಕಾರ್ದು ವ್ಲಾಗ್ ಮಾಡಿದೆ, ಅದ್ರದ್ದು 2 ಡೇಸ್ 3 ಡೇಸ್ ಬಿಟ್ಟು ಚೆನ್ನಾಗಿ ಇಟ್ಕೊಂತು ಬಿಡಿ, ಯಾರೋ ಬಂದು ಇಟ್ಟಿದ್ದು. ಹಿಂಗೆಲ್ಲ ಆಗ್ತದೆ. ಅದಕ್ಕೆ ವ್ಲಾಗ್ ಅಲ್ಲಿ ಏನು ತೋರ್ಸ್ಕೊಳಕ್ಕೂ ಹೋಗ್ತಿಲ್ಲ. ಡೈಲಿ ವ್ಲಾಗ್ ಮಾಡ್ಬೇಕು ಅಂತ ಹೆವಿ ಆಸೆ ಅನ್ಕೊಳ್ಳಿ, ಬಟ್ ಆಗ್ತಿಲ್ಲ. ಇದೇನ್ ದೊಡ್ಡ ಜವಾಬ್ದಾರಿ, ಇದೇನ್ ದೊಡ್ಡ ಸೀಮೆಗಿಲ್ಲದಂತಲ್ಲ, ನಾನು ಯಾಕೋ ತಪ್ಪು ಮಾಡ್ತಾ ಇದೀನಿ. ಫಸ್ಟ್ ಹೋಗಿ ಏರ್ ಓಡಿಸ್ಬೇಕು. ಏರ್ ಓಡಿಸ್ಲಿಲ್ಲ ಅಂದ್ರೆ ನನಗೆ ಹೆವಿ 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 ಆಗುತ್ತೆ ಗಾಯ್ಸ್. ಫಸ್ಟ್ ಏರ್ ಓಡ್ಸೋಣ. ಏರಿಲ್ಲ ಗಾಡಿಲಿ, ಏರಿಲ್ಲ, ಕಾಯಿ ತರಕ್ ಹೋಗ್ಬೇಕು. ಒಂದ್ 200-250 ಕೆಜಿ ಲೋಡ್ ಬೀಳುತ್ತೆ, ಯಾಕ್ ಬೇಕು ಸುಮ್ನೆ. ಗಾಯ್ಸ್ ಏರ್ ಆಯ್ತು, ಇವಾಗ ಮತ್ತೆ ಜಾಲಿ ರೈಡ್ ಹೋಗೋಣ. ಆಂಟಿ ಆಂಟಿ ನಾನು ಹೋಗ್ಬೇಕಲ್ಲ ಆಂಟಿ, ನೀನು ಹೋಗ ಆಂಟಿ. ಗಾಯ್ಸ್ ನಿಜವಾಗ್ಲೂ ಕಾರ್ ಹೆಂಗ್ ಓಡ್ಸೋದು ತಳ ಬುಡ ಗೊತ್ತಿರ್ಲಿಲ್ಲ ಗಾಯ್ಸ್ ನಿಜವಾಗ್ಲೂ. ಇವಾಗ ನೋಡಿದ್ರೆ ಸ್ಟೇರಿಂಗ್ ಎಲ್ಲ ಬಿಟ್ಟು ಗಾಡಿ ಓಡಿಸ್ಬೇಕು. <laughs> ಗಾಡಿ ಓಡ್ಸೋಕೆ ಬರ್ತಿರ್ಲಿಲ್ಲ ಅನ್ಕೊಳ್ಳಿ. ಕಾರ್ ಹೆಂಗಪ್ಪ ಓಡ್ಸೋದು, ಎಷ್ಟ್ ಬೇಗ ಕಲಿಯೋದು. ಕಾರ್ ಕಲಿಬೇಕು ಅನ್ನೋ ಇಂಟ್ರೆಸ್ಟ್ ಎಲ್ಲಿ ಬಂತು ಅಂದ್ರೆ, ನನಗೆ ಸಂತೆಗಳಿಗೆ ಆಗ್ತಲೇ ಇಲ್ಲಿ ಕಾಯಿ ಬಿಸ್ನೆಸ್ ಮಾಡಕ್ಕೆ ಆಗ್ತಿರ್ಲಿಲ್ಲ ಫಸ್ಟು. ಯಾಕೆಂದ್ರೆ ಕಾಯಿ ಕಡಿಮೆ, ಕಾಯಿ ಜಾಸ್ತಿ ಎಲ್ಲಿ ಮಾಡ್ಬೇಕು ಅಂದ್ರೆ ಸಂತೆ ಫೋಕಸ್ ಮಾಡ್ಬೇಕು ನಾನು. ಎಲ್ಲಾರು ಜಾಸ್ತಿ ಹೋಗ್ತೀನಿ, ಜನಗಳು ಜಾಸ್ತಿ ತಾನು ಹೋಗ್ತಾರೆ ಅಂತ. ಕಾಯಿ ಜಾಸ್ತಿ ತಗೊಂಡು ಹೋಗಕ್ಕೆ ನನ್ನ ಕೈಲಿ ಕಾರ್ ಇದೆ, ಬಟ್ ನಂಗೆ ಓಡ್ಸಕ್ ಬರ್ತಿಲ್ಲ. ಈ ಹಠ ಒಂದೇ ದಿನದಲ್ಲಿ ಕಲ್ಸಿದೆ ನನಗೆ. ಅದು ನನಗೆ ಮೈಫೂಸ್ ಫಸ್ಟೇ ಹೇಳ್ಕೊಟ್ಟಿದ್ದ, ಮಚ್ಚ ಹಿಂಗಿಂಗೆ ಗೇರು, ಹಿಂಗಿಂಗ್ ಕ್ಲಚ್ ಬಿಡು, ಇಷ್ಟೇ ನನಗೆ ಅವ್ನು ಹೇಳ್ಕೊಟ್ಟಿದ್ದು ಅಷ್ಟೇ. ಅದೇ ಹಿಡ್ಕೊಂಡು ನಾನು ಕಲಿಯಕ್ಕೆ ಸ್ಟಾರ್ಟ್ ಮಾಡಿದ್ದು ಒಂದೇ ದಿನ. ಆಂದೂರಿಂದ ಚಿಕ್ಕಮಗಳೂರಿಗೆ ಗಾಡಿ ತಂದೆ, ಎಕ್ಸ್ಪೀರಿಯನ್ಸ್ ಆಯ್ತು ಒಂದ್ ಸ್ವಲ್ಪ ಟೌನಲ್ಲಿ ಹೆಂಗ್ ಓಡಿಸ್ಬೇಕು ಅಂತ. ಆಮೇಲಿಂದ ನೆಕ್ಸ್ಟ್ ಡೇ ಚಿಕ್ಕಮಗಳೂರಿಂದ ಕಡೂರು ಹೋಗಿ ಕಾಯಿ ತಗೊಂಡು ಬಂದಿದ್ದೀನಿ. ಗಾಯ್ಸ್ ಲೈಫ್ ಹೆಂಗಾಗ್ಬಿಟ್ಟಿದೆ ಅಂದ್ರೆ ಬರ್ಬಾತ್ ಜೀವನ, ಆದ್ರೂ ಸಾಗಿಸ್ಬೇಕು, ಬದುಕ್ಬೇಕಲ್ಲ.
ನಾನು ಗಾಡಿ ಓಡಿಸೋದು ಗೊತ್ತಾಗ್ತಿಲ್ಲಲ್ಲ, ಸುಮ್ಮನೆ ಕೂತಿಯಾನೆ ಅಂತ ಅನಿಸ್ತಾ ಇರಬೇಕು. ನೋಡಿ, ಇವಾಗ ಕಾಣುತ್ತೆ. ಈಗ ಫೋಕಸ್ ಇಲ್ಲ ಐತ್ ನೋಡಿ, ಇವಾಗ ಕಾಣುತ್ತೆ.
ಕೆಲಸ ಮಾಡಿ ಮಾಡಿ ಸಾಕಾಗೋಗ್ಬಿಟ್ಟೈತೆ. ಬೇರೆ ಏನಾದರೂ ಮಾಡೋಣ ಅಂದರೆ ಸಪೋರ್ಟ್ಗೂ ಯಾರೂ ಇಲ್ಲ.
ನೀನ್ ಬೆಳಿಬೇಕು ಅಂದ್ರೆ ಯಾರಾದ್ರೂ ಚಪ್ಪಾಳೆ ಹೊಡಿಲೇಬೇಕಾ? ನಿನ್ ಪಕ್ಕದಲ್ಲಿರೋನ್ ಮಾತು, ಎದುರುಗಡೆ ಮನೇಲಿರೋನ್ ಮಾತು ಕೇಳೋದನ್ ಬಿಟ್ಟು ನಿನ್ ಮಾತು ನೀನ್ ಕೇಳು. ನಿನ್ ಜೊತೆ ಇರ್ಬೇಕಾಗಿರೋದು ಅವ್ರು ಯಾರು ಅಲ್ಲ, ನೀನೇ. ಒಂಟಿತನನ ಅಭ್ಯಾಸ ಮಾಡ್ಕೋ. ಇದೇ ರಿಯಾಲಿಟಿ. ಅದು ಬಿಸ್ನೆಸ್ ಆಗಿರ್ಬೋದು.
ಗಾಯ್ಸ್, ಲೋಡ್ ಆಯ್ತು. ಲೋಡ್ ಆಗಿ ತಗೊಂಡು ಹೋಗ್ತಾ ಇದ್ದೀನಿ ಈಗ. ಕಾರಿಗೆ ಪುಷ್ ಒಂದು ಓಡಿಸಿದ್ರೆ ಇನ್ನೊಂದು 100 ಕೆಜಿ ಎಕ್ಸ್ಟ್ರಾ ಹಾಕ್ಬೋದು. ಇಲ್ಲಾಂದ್ರೆ ಯಾವ್ದಾರ ಹಂಪ್ಗಳಲ್ಲಿ ಟಚ್ ಆಗ್ಬಿಡುತ್ತೆ. ಅದೇ ಎದುರಿಗೆ ಮೆಲ್ಲಕ್ಕೆ ಹೋಗ್ತಾ ಇದ್ದೀನಿ. ನಮ್ಮ ಪೆಟ್ರೋಲ್ ನೋಡಿದ್ರೆ ಕಾಣ್ತಾ ಇದೆಯಾ? ಅಲ್ಲಿದೆ. 400 ರೂಪಾಯಿ ಪೆಟ್ರೋಲ್ ಹಾಕ್ಸಿದೀನಿ. ಚಿಕ್ಕಮಂಗ್ಳೂರಿಂದ ಕಡೂರಿಗೆ ಹೋಗಿ, ಕಡೂರಿಂದ ಲೋಡ್ ಹಾಕೊಂಡು ರಿಟರ್ನ್ ಚಿಕ್ಕಮಗಳೂರು ಹೋಗ್ಬೇಕು. 400 ರೂಪಾಯಿ ಪೆಟ್ರೋಲಿಗೆ ಹೋಗುತ್ತಾ ಬರುತ್ತಾ ಅಂತ ಗೊತ್ತಾಗ್ತಿಲ್ಲ. ಬಟ್ ಒಂದು ನಂಬಿಕೆ ಇದೆ ಗಾಡಿ ಮೇಲೆ. ಹೋಗ್ತಾ ಇದ್ದೀನಿ ಆರಾಮಾಗಿ, ನೋಡೋಣ. ಅದೇ ನಾನೇನಾದ್ರು ಬಾಡಿಗೆ ಕೊಟ್ಟು ತಗೊಂತೀನಿ ಅಂದ್ರೆ ಮಿನಿಮಮ್ 1200 ಅಂತೂ ಪಕ್ಕಾ ಹೇಳ್ತಾರೆ. ಅದೆಲ್ಲ ನೋಡ್ ನೋಡೇ 2 ಇನ್ 1 ಆಗುತ್ತಲ್ಲ ಅಂತ ಇದು ತಗೊಂಡಿದ್ದು. 800 ಒಂಥರ ಕಲ್ಲು ಗಾಯ್ಸ್, ಇದು ಗಾಡಿ ಕಲ್ಲು ಕಬಡ. ಸೊ ಮೈಲೇಜಿಗೆ ಮೈಲೇಜ್ ಕೊಡ್ತಿದೆ, ಆರಾಮಾಗಿ ಹೋಗ್ತಾ ಇದೀನಿ. 60ಲಿ ಹೋಗ್ತಾ ಇದೀನಿ. ನೋಡೋಣ, ಚಿಕ್ಕಮಂಗ್ಳೂರು ಹೋಗಿ ಮನೆ ತನಕ 400 ಪೆಟ್ರೋಲಿಗೆ ಹೋದ್ರೆ ಇದೊಂಥರ great.
A few moments later.
ಇಷ್ಟೋ ತನಕ ಪೆಟ್ರೋಲ್ ಖಾಲಿಯಾಗಿ ಪೆಟ್ರೋಲ್ ತಂದು No more ಕಾಂಪ್ರು ತಳ್ಳು. ನನ್ನ ಜೀವನದಲ್ಲಿ ಯಾವ ತಳ್ಳಿಲ್ಲ ಅಂತಿಲ್ಲ, ಎಲ್ಲ ತಳ್ಳದೆ. ಈಗ ಅಲ್ಲಿ ನೋಡ್ತಾನೆ, ಕರೆಕ್ಟ್ ಪೆಟ್ರೋಲ್ ಖಾಲಿ ಆಯ್ತು ಅಂತೀನಿ. ಈಗ ನಾಯಿ ನಾಯಿ ಬೈದಂಗೆ ಬೈತಾರೆ ಈಗ.
ಆಯ್ತಲ್ಲ.
ಆ.
ಫೋನ್ ಮಾಡಿದಾಗ ಎಲ್ಲಿದ್ದೀನಿ ಕರೆಕ್ಟಾಗಿ ಹೇಳ್ಬೇಕು, ಬರ್ತೀನಿ ಇಲ್ಲ ಅಂತ. ಬಸ್ಸಿಗೆ ಗಿಸ್ಸಿಗೆ ಹೋಗ್ತೀವಿ ನಾವು. ನೋಡು, ಇವೆಲ್ಲ ಇದಾವೆ, ತರ್ಬೇಕು ನಾವು.
ಹೊಡೆದ್ಬಿಡ ಬಾರ, ಬಾರ, ಹೊಡೆದ್ಬಿಡ ಬಾರ ಇಲ್ಲಿ.
ಅವ್ರಿಗೆ ನೋಡ್ರೆ ಟೌನಲ್ಲಿ ಬರ್ತೀನಿ ಅಂತ ಸುಳ್ಳು ಹೇಳ್ತೀವಿ, ಮನೇಲೆ ಕುತ್ಕೊಂಡು. ನಮಗೆ ನೋಡ್ರೆ ಮನೇಲಿ ಊಟ ಮಾಡ್ತಾ ನನಗೆ ಮಾಡ್ತೀನಿ, ಬರ್ತೇನೆ ಆಲ್ರೆಡಿ ಆನ್ the way ಅಂತ ಹೇಳ್ತೀಯ.
ಯಾರಿಗೆ?